ನಮಸ್ತೆ ಗೆಳೆಯರೇ, ತಮಗೆಲ್ಲರಿಗೂ Raman tutorial for G K ಚಾನಲ್ಗೆ ಆತ್ಮೀಯ ಸ್ವಾಗತ. ಗೆಳೆಯರೇ, ಈ ದಿನ C E T application ಹಾಕುವಾಗ ಕೆಲವೊಂದು ತೊಂದರೆಗಳು ಕಂಡು ಬರ್ತಾ ಇದೆ. ಅದರಲ್ಲಿ ಕನ್ನಡ ಮಾಧ್ಯಮದ ಎರಡು ಮೂರು ಸರ್ಟಿಫಿಕೇಟ್ಗಳನ್ನು ಹೇಗೆ ಒಂದು ಕಡೆ ಲಿಂಕ್ ಮಾಡೋದು, ಒಂದು ಅವನು ಹೇಗೆ ಅಪ್ಲೋಡ್ ಮಾಡೋದು, ಹಾಗೆ ಗ್ರಾಮೀಣ ಸರ್ಟಿಫಿಕೇಟ್ಗಳನ್ನ ಹೇಗೆ ಮಾಡೋದು, ಮೈಸೂರು ಯೂನಿವರ್ಸಿಟಿಯವರು ಮತ್ತು ಇತರೆ ಯೂನಿವರ್ಸಿಟಿಯವರು ಗ್ರೇಡಿಂದ ಅವ್ರ ಪರ್ಸಂಟೇಜಿಗೆ ಅಥವಾ ಮಾರ್ಕ್ಸಿಗೆ ಹೇಗೆ ಕನ್ವರ್ಟ್ ಮಾಡೋದು, ಅಲ್ದ ಹಾಗೆ ಯೋಜನಾ ನಿರಾಶ್ರಿತರು ಸಮ ಅವರ ಇಯರನ್ನು ಹೇಗೆ ಮೆನ್ಷನ್ ಮಾಡೋದು, ಹಾಗೆಯೇ ಹೊಸದಾಗಿ ಫ್ರೆಶ್ ಆಗಿ ಟಿ ಇ ಟಿ ಪಾಸಾಗಿರೋರು ತಮ್ಮ ಅರ್ಜಿಗಳನ್ನು ಹಾಕೋಕ್ಕಾಗ್ತಾಯಿಲ್ಲ, ಅವ್ರು ಏನು ಮಾಡೋದು, ಹೀಗೆ ಹತ್ತು ಹಲವು ಸಮಸ್ಯೆಗಳಿಗೆ ಪರಿಹಾರವನ್ನು ಒಂದು ಈ ತರಗತಿಯಲ್ಲಿ ನಾನು ನೀಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಕೊನೆಯವರೆಗೂ ವಿಡಿಯೋನ ನೋಡಿ. ಆರಂಭದಲ್ಲಿ ಮತ್ತೊಂದು ಸಮಸ್ಯೆ ಎದುರಾಗಿದೆ. ಏನು ಅಂತ, ನಾವು online Raman tutorial for G K ತರಗತಿಗಳನ್ನ ಆರಂಭಿಸ್ತಾ ಇದ್ದೀವಿ. ಸಾಕಷ್ಟು ಜನಕ್ಕೆ ನಮ್ಮ ಅಕೌಂಟಿಗೆ ಪೇ ಮಾಡೋದಕ್ಕೆ ಪೇಮೆಂಟ್ ಡೀಟೇಲ್ಸ್ ಸಿಗ್ತಾ ಇಲ್ಲ. ಹಾಗಾಗಿ ಚಾನಲ್ ಮೂಲಕ ಅವರಿಗೆ ಪೇಮೆಂಟ್ ಡೀಟೇಲ್ಸನ್ನು ಕೊಡ್ತಾ ಇದ್ದೀನಿ. ನೋಡಿ, ನಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಹಾಗೆ ಟೆಲಿಗ್ರಾಮ್ ಆ್ಯಪ್ಗಳ ಮೇಲೆ ನಾವು ನಾವು ಏನು ಮಾಡ್ತಾಯಿದ್ದೀವಿ, ಆನ್ಲೈನ್ ಟ್ಯುಟೋರಿಯಲ್ ಕ್ಲಾಸ್ಗಳನ್ನು ನಡೆಸ್ತಾ ಇದ್ದೀವಿ ಸಿ ಇ ಟಿ ಪರ್ಪಸ್ಸಿಗೆ. ನಾವು ತಮಗೆ ಬೇಕಾಗಿರೋಂಥ ಪಿ ಡಿ ಎಫ್ ನೋಟ್ಸ್ಗಳು, ವಿಡಿಯೋ ಲೆಸನ್ಸ್ಗಳು, ಹಾಗೆ ಮಾಕ್ ಟೆಸ್ಟ್ಗಳು, ಪ್ರತಿದಿನ ಟೆಸ್ಟ್ ಮಟೀರಿಯಲ್ಸ್ಗಳನ್ನು ನಾವು ನೀಡ್ತೀವಿ. ಹಾಗಾದರೆ ಅವುಗಳಿಗೆ ತಾವು ಜಾಯ್ನ್ ಆಗಬೇಕಾದ್ರೆ ನಾವು ಮೊನ್ನೆ ಎಲ್ಲ ಫಾರ್ಮ್ ತುಂಬಿದ್ರಿ, ಫಾರ್ಮ್ ತುಂಬಲಾರ್ದವರು ತುಂಬಿದವರು ಕೂಡ ರಿಜಿಸ್ಟ್ರೇಷನನ್ನು ಮಾಡ್ಕೊಂಡವರು ಮಾಡಲಿದ್ದರು ಕೂಡ ಈಗ ಪೇಮೆಂಟ್ ಮಾಡೋದ್ರ ಮೂಲಕ ಒನ್ ಪೇಮೆಂಟಲ್ಲಿ ತಾವು ಗ್ರೂಪ್ಗಳಿಗೆ ಜಾಯ್ನ್ ಆಗ್ಬೋದು. ಏನಪ್ಪ ಅಂದರೆ, ನಮ್ಮ ಚಾನಲ್ ಓನರ್ ಆದಂಥ ಛಾಯಾ ಮೇಡಮ್ ಅವರು, ಅವರ ಅಕೌಂಟ್ ನಂಬರು ಇಲ್ಲಿ ಇದೆ. ಆ ಅಕೌಂಟ್ ನಂಬರ್ಗೆ ಸೈ ಸೋಷಿಯಲ್ ಸೈನ್ಸ್ ಮತ್ತು English teachers five hundred rupees, P C M ವಿದ್ಯಾರ್ಥಿಗಳು ಎರಡು ನೂರ ಐವತ್ತು. ಯಾಕೆ ಪಿ ಸಿ ಎಮ್ ವಿದ್ಯಾರ್ಥಿಗಳು ಎರಡು ನೂರ ಐವತ್ತು ಅಂದರೆ ಅವ್ರಿಗೆ ಒಂದೇ ಪೇಪರಿಗೆ ನಾವು ಟ್ರೈನಪ್ ಮಾಡ್ತಾಯಿದ್ದೀವಿ. ಆದರೆ ಇಂಗ್ಲೀಷ್ ಏನಿದಾರಲ್ಲ ಪೇಪರ್ ಒನ್ನಿಗೆ ಮಾತ್ರ ಟ್ರೈನಪ್ ಮಾಡ್ತಾಯಿದ್ದೀವಿ. ಇಂಗ್ಲೀಷ್ ಮತ್ತು ಸೋಷಿಯಲ್ ಸೈನ್ಸ್ ಟೀಚರಿಗೆ ಕಂಪಲ್ಸರಿ ಆಗಿ ಫೈವ್ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ತೊಗೊಳ್ತಾ ಇದೀವಿ ಸ್ನೇಹಿತರೆ. ನನಗೆ ಸೋ ಸೈನ್ಸ್ ಅಷ್ಟೇ ಕೊಡಿ, ಸೋಷಿಯಲ್ ಸೈನ್ಸ್ ಅಷ್ಟೇ ಕೊಡಿ, ಇಲ್ಲ ನಾನು ಇಂಗ್ಲೀಷ್ ಅಷ್ಟೇ ಕೊಡಿ ಅಂದರೆ ನಾವು ಅವರಿಗೆ ಎಂಟರ್ಟೈನ್ ಮಾಡ್ತಾ ಇಲ್ಲ. ಪೂರಾ ಪ್ಯಾಕೇಜನ್ನು ಐದುನೂರು ರೂಪಾಯಿಗೆ ನಾವು ನೀಡ್ತಾ ಇದ್ದೀವಿ. ಅತ್ಯಂತ ಚೀಪ್ ರೇಟಲ್ಲಿ, ಇಷ್ಟು ಚೀಪ್ ರೇಟಲ್ಲಿ ಮತ್ತೊಂದು ಆನ್ಲೈನ್ ಕ್ಲಾಸ್ಗಳು ಮಟೀರಿಯಲನ್ನು ನೀಡೋದಕ್ಕೆ ಸಾಧ್ಯ ಇಲ್ಲ ಎರಡು ನೂರ ಐವತ್ತು ರೂಪಾಯಿಗೆ. ಹಾಗಾದರೆ ಅದು ಐವತ್ತು ದಿನಗಳ ಕಾಲ ಪ್ರತಿದಿನ ಕೊಡೋದಕ್ಕೆ ಇನ್ನೊಂದು ಯಾವುದಕ್ಕೂ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಮ್ಮದು ಮೇಡಮ್ ಮೇಡಮ್ ಅವರು ಅಕೌಂಟ್ ನಂಬರ್ ಇದೆ, ಹಾಗೆ I F C code, ಹಾಗೆ Canara bank, Karnataka bank limited, Basavakalyan branch, Bidar ಅಂತ ಇದೆ. ಇದಕ್ಕೆ ನಾವು ಹಣ ಸಂದಾಯನ ಮಾಡಿದ ನಂತರ ತಾವೇನು ಮಾಡಬೇಕು ಅಂತಂದರೆ, ಈ ಫೋಟೋ ನೀವು ಸಂದಾಯ ಮಾಡಿದರ ಫೋಟೋವನ್ನು ನಮ್ಮ WhatsApp double nine double zero one eight four eight double ಟೂಗೆ ನೀವು ಮಾಡಿದಾಗ ಈ ರೀತಿ ತಾವು ಪೇಮೆಂಟ್ ಮಾಡಿದ್ದನ್ನು ಕಳಿಸಿದಾಗ ನಾವೇನು ಮಾಡ್ತೀವಿ, ತಮಗೆ ಗ್ರೂಪ್ಗೆ ನಾವೇ ಜಾಯ್ನ್ ಮಾಡ್ತೀವಿ, ಗ್ರೂಪ್ ಲಿಂಕನ್ನು ಕೊಡೋದಿಲ್ಲ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಹಾಗಾದರೆ ಇವತ್ತಿನ ತರಗತಿ ಮೇಲೆ ನಾವು ಫೋಕಸ್ ಮಾಡೋಣ. ಯಾರ್ಯಾರಿಗೆ ವೆರಿ ಇಂಟ್ರೆಸ್ಟೆಡ್ ಇದ್ದೀರಿ ಅವರು ನೀಡ್ಬೋದು. ಮತ್ತೊಂದು ಮಾತು ಹೇಳ್ತಾ ಇದ್ದೀನಿ, ಅಲ್ಲಿ ನೀಡುವಂಥ ವೀಡಿಯೋ ಲೆಸನ್ಸ್ಗಳನ್ನು ನಾವು ಜನರಲ್ ಗ್ರೂಪಿಗೆ ಶೇರ್ ಮಾಡೋದಿಲ್ಲ. Raman Tutorials ಜನರಲ್ ಗ್ರೂಪಿಗೆ ಅಥವಾ ಇತರೆ ಗ್ರೂಪ್ಗಳಿಗೆ ಯೂಟ್ಯೂಬ್ ಮೇಲೆ ಅವು ಲಭ್ಯ ಆಗೋದಿಲ್ಲ, ನೋಟ್ಸ್ಗಳು ಕೂಡ ಲಭ್ಯ ಆಗೋದಿಲ್ಲ. ಸ್ಪೆಷಲಿ ಗ್ರೂಪಲ್ಲಿ, ಪೇಯ್ಡ್ ಗ್ರೂಪಲ್ಲಿ ಇರೋರಿಗೆ ಮಾತ್ರ ಸಿಗಲಿದೆ. ಇರಲಿ ಸ್ನೇಹಿತರೆ, ಅದನ್ನು ಆನಂತರ ನೋಡೋಣ. ಇವತ್ತಿನ ತರಗತಿಯನ್ನು ನಾವು ಟ್ಯಾಕಲ್ ಮಾಡೋಣ. ನೋಡಿ ಸ್ನೇಹಿತರೆ, ಭಾಳ ಜನದ ಸಮಸ್ಯೆ ಇತ್ತು, ಸರ್ ನಮಗೆ ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಪಾಸಾಗಿದ್ದೀವಿ, ನಮಗೆ ಯಾವುದೇ ಕಾರಣಕ್ಕೂ ಅಪ್ಲಿಕೇಶನ್ ಹಾಕಿ ಆಗ್ತಾ ಇಲ್ಲ ಅಂತ. ನೋಡಿ, ಈಗಿನ ನಾನು ಕ ಕಂಪ್ಯೂಟರ್ ಸೆಂಟ್ರಿಗೆ ಹೋದಾಗ ಈ ಎರಡು ಸಾವಿರದ ಹದಿನೆಂಟರಲ್ಲಿ ಇವರು ಏನಿದಾರಲ್ಲ, ಇವರು ತಮ್ಮ ನೋಂದಣಿ ಸಂಖ್ಯೆಯನ್ನು ಮಾಡ್ಕೊಂಡು ಅಪ್ಲೈ ಮಾಡಿದ್ದಾರೆ. ಎರಡು ಸಾವಿರದ ಹದಿನೆಂಟು ಅಂತ ಮಂಜ ಮೆನ್ಷನ್ ಮಾಡಬೇಕು. ನೋಡಿ, ಕ್ವಾಲಿಫೈಡ್ ಇಯರ್ ಎರಡು ಸಾವಿರದ ಹದಿನೆಂಟು ಅಂತ ಮೆನ್ಷನ್ ಮಾಡಿ. ಕೆಲವು ಟೈಮ್ ಸರ್ವರ್ ಬಿಜಿ ಇದ್ದಾಗ ಆಗೋಲ್ಲ, ಮತ್ತೆ ಮತ್ತೆ ಟ್ರೈ ಮಾಡಿ. ಹಾಗಾಗಿ ಎರಡು ಸಾವಿರದ ಹದಿನೆಂಟು ಅಂತ ಮೆನ್ಷನ್ ಮಾಡಿ ತಮಗೆ ಅನುಕೂಲ ಆಗುತ್ತೆ. ನೋಡಿ, ನೈಂಟಿ ಫೋರ್ ಮಾರ್ಕ್ಸ್ ಎಂಟ್ರಿ ಮಾಡಿದ್ದಾರೆ, ಸೋಷಿಯಲ್ ಸೈನ್ಸ್ ಅಂತ ಹೇಳಿದ್ದಾರೆ. ಹಾಗೆಯೇ ಅವ್ರ ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡಿದ್ದಾರೆ, ಗರಿಷ್ಠ ಅಂಕಗಳು, ಅವರ ಜೆಂಡರ್ ಮತ್ತು ಎಲ್ಲದನ್ನು ಅವರು ಡೇಟ್ ಆಫ್ ಬರ್ತನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗಾದರೆ ಸ್ನೇಹಿತರಲ್ಲಿ ಗೊತ್ತಾಯ್ತಲ್ಲ, ಅವರು ತಮ್ಮ ಅಂಕಗಳನ್ನು ಎರಡು ಸಾವಿರದ ಹದಿನೆಂಟರಲ್ಲಿ, ಅಂದರೆ ಇತ್ತೀಚೆಗೆ ರೀಸೆಂಟಾಗಿ ಟಿ ಇ ಟಿ ಪಾಸ್ ಆದವರು ಎರಡು ಸಾವಿರದ ಹದಿನೆಂಟು ಅಂತ ಮೆನ್ಷನ್ ಮಾಡಿ ತಮ್ಮ ಅರ್ಜಿಗಳನ್ನು ಹಾಕ್ಬೋದು. ಸರ್ವರ್ ಬಿಜಿ ಇದ್ದರೆ ತಪ್ಪ ತೊಂದರೆ ಇಲ್ಲ. ಹಾಗೆಯೇ ಈಗಾಗಲೇ ಕೆಲವರು ತಪ್ಪುಗಳು ಮಾಡಿಬಿಟ್ಟಿದ್ದಾರೆ, ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ದಾರೆ. ನಮಗೆ ಸರ್ ಯಾವುದೇ ಕಾರಣಕ್ಕೂ ಮತ್ತೇನು ಮಾಡೋದು, ನಮಗೆ ಅವಕಾಶ ಸಿಗಲ್ಲಲ್ಲ. ನೋಡಿ, ಸಣ್ಣ ಪುಟ್ಟ ತಪ್ಪಾಗಿ ಸಬ್ಮಿಟ್ ಮಾಡಿದರೂ ಕೂಡ ಹೊಸದಾಗಿ ಅರ್ಜಿ ಹಾಕಬೇಕು, ಚೆನ್ನಾಗಿ ನೆನ್ಪಿಡಿ. ಅದಕ್ಕೆ ಹೊಸದಾಗಿ ಅರ್ಜಿ ಹಾಕಬೇಕಾದ್ರೆ ಹೊಸ ಲಾಗಿನ್ I D, ಹೊಸ ಕ ಬೇರೆ ಫೋನ್ ನಂಬರ್ ಇದನ್ನು ಬಳಸಿ ಅದೇ ಜಿಲ್ಲೆಗೆ ಹಾಕ್ಬೋದು. ಚೆನ್ನಾಗಿ ನೆನ್ಪಿಡಿ ಸ್ನೇಹಿತರೆ. ಕೆಲವು ತಪ್ಪಾಗಿದೆ, ಸಣ್ಣ ಪುಟ್ಟ ತಪ್ಪುಗಳು ಮಾಡಿಬಿಟ್ಟಿದ್ದಾರೆ. ಮಾರ್ಕ್ಸ್ ಕೌಂಟ್ ಮಾಡೋದ್ರಲ್ಲಿ ತಪ್ಪು, ಡೇಟ್ ಆಫ್ ಬರ್ತ್ ಬರೆಯೋದ್ರಲ್ಲಿ ತಪ್ಪು, ಮೆಥಡಾಲಜಿ ಮೆನ್ಷನ್ ಮಾಡೋದ್ರಲ್ಲಿ ತಪ್ಪು, ಹೀಗೆ ಹತ್ತು ಹಲವು ತಪ್ಪುಗಳು ಮಾಡಿದ್ದಾರೆ. ಅವರು ಮತ್ತೊಮ್ಮೆ ಅರ್ಜಿ ಹಾಕೋದು ಬಿಟ್ಟರೆ ಬೇರೆ ಅನ್ಯ ಮಾರ್ಗ ಇಲ್ಲ. ಹಾಗಾದರೆ ಸ್ನೇಹಿತರೆ, ಈಗ ನಾನು ಮತ್ತೊಂದು ವಿಷಯವನ್ನು ತಗೊಳ್ತಾ ಇದ್ದೀನಿ. ಯಾವುದಪ್ಪ ಅಂತಂದರೆ, ಕೆಲವರಿಗೆ ಈ ಕನ್ನಡ ಮಾಧ್ಯಮದ ಸರ್ಟಿಫಿಕೇಟ್ಗಳಿದೆ ಅಂದರೆ ಅವುಗಳು ಒಂದೇ ಸರ್ಟಿಫಿಕೇಟಲ್ಲಿ ಸಿಗ್ತಾ ಇಲ್ಲ. ಅಂದರೆ ಅವರು ಒಂದರಿಂದ ನಾಲ್ಕನೇ ತರಗತಿ ಒಂದು ಕಡೆ ಓದಿರ್ತಾರೆ, ಐದು ಆರು ಏಳು ಒಂದು ಕಡೆ, ಹಾಗೆ ಎಂಟು ಒಂಬತ್ತು ಹತ್ತು ತರಗತಿಗಳನ್ನ ಒಂದು ಕಡೆ ಓದಿರ್ತಾರೆ. ಅವರಿಗೆ ಮೂರು ಸರ್ಟಿಫಿಕೇಟ್ಗಳು ಬರುತ್ತೆ. ಹೀಗೆ ಗ್ರಾಮೀಣ ಅಭ್ಯರ್ಥಿಗಳದ್ದು ಸಮಸ್ಯೆ ಇದೆ ಇದೆ ನೋಡಿ, ಆನ್ಲೈನ್ ಮೇಲೆ ಅಪ್ಡೇಟ್ ಮಾಡೋರಿಗೆ ಸಮಸ್ಯೆ ಏನಾಗ್ತಾ ಇದೆ ಅಂತಂದರೆ, ಅವರು ಒಂದೇ ಸರ್ಟಿಫಿಕೇಟ್ನ ಅವ್ರಿಗೆ ಅಪ್ಡೇಟ್ ಮಾಡೋಕ್ಕೆ ಬರ್ತಾ ಇದೆ, ಎರಡು ಮೂರು ಮಾಡೋಕ್ಕೆ ಬರ್ತಾ ಇಲ್ಲ. ಹೌದು, ಅವರು ಎರಡು ಮೂರನ್ನ ಹೇಗೆ ಜಾಯಿನ್ ಮಾಡಬೇಕು, ಹೇಗೆ ಮಾಡಬೇಕು ಅಂತ ನಮ್ಮ ಆರ್ಯ ಕಂಪ್ಯೂಟರ್ನ ನಮ್ಮ ಮಿತ್ರರಾದಂಥ ಈ ಆರ್ಯ ಕಂಪ್ಯೂಟರ್ ಬಸವಕಲ್ಯಾಣದಲ್ಲಿ ವೆರಿ ಫೇಮಸ್ ಕಂಪ್ಯೂಟರ್ಸ್ ಇದೆ. ಇವರು ನಮಗೆ ಬಹಳ ಅದ್ಭುತವಾದ ಮಾಹಿತಿನ ಕೊಟ್ಟರು. ಸಾಕಷ್ಟು ಜನಗಳಿಗೆ ಸಮಸ್ಯೆಯನ್ನು ಸಾಲ್ವ್ ಮಾಡೋದ್ರಲ್ಲಿ ಇವರು ನಮಗೆ ಹೆಲ್ಪ್ ಮಾಡಿದ್ದಾರೆ. ಇವರಿಗೆ ನಮ್ಮ ಚಾನಲ್ ಪರವಾಗಿ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ನೋಡಿ ಸ್ನೇಹಿತರೆ, ಈ ಸಂದರ್ಭದಲ್ಲಿ ಅವರು ಹೇಗೆ ಈ ರೀತಿ ಒಂದು ಮೂರು ನಾಲ್ಕು ಸರ್ಟಿಫಿಕೇಟ್ಗಳನ್ನ ಜಾಯಿನ್ ಮಾಡೋದಕ್ಕೆ ಒಂದು ಟೆಕ್ನಿಕ್ ಹೇಳ್ಕೊಟ್ಟಿದ್ದಾರೆ. ಅದು ಪಿ ಡಿ ಎಫ್ ಜಾಯ್ನರ್ ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲಿ ಹೋಗಿ ತಮ್ಮ ನೋಡಿ ಅಪ್ಲೋಡ್ ಫೈಲ್ಸ್ ಅಂತ ಇಲ್ಲಿದೆ ಕೆಳಗಡೆ. ಈ ಅಪ್ಲೋಡ್ ಫೈಲ್ಸ್ ಮೇಲೆ ನೀವು ಅದನ್ನು ಕ್ಲಿಕ್ ಮಾಡಿ ಆಲ್ರೆಡಿ ನೀವು ಸ್ಕ್ಯಾನ್ ಮಾಡಿರಬೇಕು. ಸ್ಕ್ಯಾನ್ ಮಾಡಿದ್ದನ್ನೆಲ್ಲ ನೀವು ಅಪ್ಲೋಡ್ ಮಾಡಬೇಕು. ಯಾವುದಕ್ಕೆ? ಈ ಪಿ ಡಿ ಎಫ್ ಜಾಯ್ನರ್ಗೆ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ ಮೇಲೆ ಈ ರೀತಿ ಅದೇನಾಗುತ್ತೆ, ಅವುಗಳನ್ನು ನೀವು ಅಪ್ಲೋಡ್ ಮಾಡಿದ ಮೇಲೆ ಈ ರೀತಿ ಬರುತ್ತೆ. ಆನಂತರ ಅವುಗಳನ್ನು ಮರ್ಜ್ ಮಾಡ್ತಾರೆ ಅವರು. ಪಿ ಡಿ ಎಫ್ಗಳನ್ನು ಮರ್ಜ್ ಮಾಡಿ ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಸರ್ಟಿಫಿಕೇಟ್ ಇದೆ, ಹಾಗೆ ಅದರ ಕೆಳಗಡೆ ಒಂದು ಸರ್ಟಿಫಿಕೇಟನ್ನು ಮರ್ಜ್ ಮಾಡಿದ್ದಾರೆ. ಮರ್ಜ್ ಮಾಡಿದ್ದ ಪಿ ಡಿ ಎಫ್ ಫೈಲನ್ನು ಅವರು ಅಪ್ಲೋಡ್ ಮಾಡ್ತಾ ಇದ್ದಾರೆ. ನೋಡಿ, ಪೇಜ್ ಒನ್ ಪೇಜ್ ಟು ಎರಡೂ ಕೂಡ ಮರ್ಜ್ ಆಗಿದೆ. ಈ ರೀತಿ ತಾವು ಮರ್ಜ್ಗಳನ್ನು ಮಾಡ್ಬೋದು. ಮರ್ಜ್ ಮಾಡ್ತಿರಲ್ಲ ಸ್ನೇಹಿತರೆ, ಗ್ರಾಮೀಣ ಮತ್ತು ಮತ್ತೊಂದು ವಿಚಾರಗಳು ಸರಿ ಆಯಿತಾ. ಈಗ ಮತ್ತೊಂದಿದೆ, ಯೋಜನಾ ನಿರಾಶ್ರಿತರು ತಾವು ಇಯರ್ಗಳನ್ನು ಮೆನ್ಷನ್ ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲಿ ಸ್ಪೆಸಿಫೈ the year ಅಂತಾರೆ. ನೋಡಿ, ಇಲ್ಲಿ ಎಂಟ್ರ್ ಮಾಡಿದಾಗ ಅಲ್ಲಿ ಏನು ಕಣ್ಣಿಗೆ ಕಾಣಲ್ಲ, ಫ್ರಮ್ ಮತ್ತು ಟು ಇದು ಕಣ್ಣಿಗೆ ಕಾಣಲ್ಲ ಅಂದ ತಕ್ಷಣ ತಾವು ಅನ್ಕೋಬಾರ್ದು ಎಂಟ್ರಿ ಆಗಿಲ್ಲ ಅಂತ. ಕಣ್ಣಿಗೆ ಕಾಣುತ್ತೆ, ಎಂಟ್ರಿ ಆಗುತ್ತೆ. ತಾವು ಎಂಟ್ರಿ ಮಾಡಿ ಏನಿದೆ ಅದನ್ನು ಸರಿಯಾಗಿ ಎಂಟ್ರಿ ಮಾಡಿ. ಆದರೆ ಅಲ್ಲಿ ಏನಾಗಿದೆ ಅಂತಂದರೆ ಅಲ್ಲಿ ಮರ್ಜ್ ಸೆಲ್ಸ್ ಆಗಿದೆ. ಅಂದರೆ ತಾವು ಎಷ್ಟೇ ಇಯರ್ನ ಎಂಟ್ರಿ ಮಾಡಿದರೂ ಕೂಡ ಅದು ಒಂದೇ ಎರಡೇ ಡಿಜಿಟ್ ತೊಗೊಳ್ತದೆ, ಕಣ್ಣಿಗೆ ಕಾಣಲ್ಲ, ಅಲ್ಲಿ ಆಲ್ರೆಡಿ ಇರುತ್ತೆ. ಹಾಗಾಗಿ ತಾವು ಮಾಡಿ. ಹಾಗೆ ಎನ್ ಒ ಸಿ ಸರ್ಟಿಫಿಕೇಟು ಕೂಡ ಡೇಟು ಇಯರು ಅದನ್ನು ಕೂಡ ತಾವು ಎಂಟ್ರಿ ಮಾಡಬೇಕು. ಮತ್ತು ಈಗ ಮತ್ತೇನು ಸಮಸ್ಯೆ ಏನಿದೆ ಅಂತ ನಾನು ಈಗ ನೋಡ್ತೀನಿ. ಆಪ್ಷನಲ್ ಸಬ್ಜೆಕ್ಟ್ ನೋಡಿ, ಕೆಲವರು ಹಿಸ್ಟ್ರಿ, ಇಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್ ತೊಗೊಂಡಿದ್ದಾರೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಂಟುನೂರು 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 ಇದೆ. ಅವ್ರು ತಗೊಂಡಿರೋ ಮಾರ್ಕ್ಸ್ ಐನೂರ ಇಪ್ಪತ್ತೈದು, ಐನೂರ ಇಪ್ಪತ್ತ್ಮೂರು, ಐನೂರ ಹದಿನಾರು ಇದೆ. ಅಂದರೆ ಏನರ್ಥ ಅಂದರೆ ತಾವು ಆಪ್ಷನಲ್ ಸಬ್ಜೆಕ್ಟ್ದು ಮಾತ್ರ ಮಾರ್ಕ್ಸನ್ನು ಕೌಂಟ್ ಮಾಡಿ ಟ್ಯಾಲಿ ಮಾಡಬೇಕು. ನೋಡಿ, ಅವರು ಮಾಡಿದ್ದಾರೆ ನೋಡಿ, ಮಾರ್ಕ್ಸ್ ಒಬ್ಟೈನ್ಡ್ ಐನೂರ ಇಪ್ಪತ್ತೈದು, ಐನೂರ ಇಪ್ಪತ್ತೈದು, ಐನೂರ ಹದಿನಾರು. ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿದೆ? ಮೂರುವರೆ ಸಾವಿರಕ್ಕಿದೆ ಅವ್ರದ್ದು. ಎಂಟು ಮೂರು ಇಪ್ಪತ್ನಾಲ್ಕು, ಮೂರು ಆಪ್ಷನಲ್ದು ಎರಡುನೂರ ಎರಡು ಸಾವಿರದ ನಾನ್ನೂರು ಆಗ್ತಾಯಿದೆ. ಎರಡು ಸಾವಿರದ ನಾನ್ನೂರು ಪೈಕಿ ಅವರು ಹದಿನೈದು ನೂರ ಚಿಲ್ಲರ್ ಮಾರ್ಕ್ಸನ್ನು ತೊಗೊಂಡಿದ್ದಾರೆ. ಹದಿನೈದು ನೂರ ಹೆಚ್ಚು ಕಮ್ಮಿ ಅರವತ್ತು ಅರವತ್ತ್ನಾಲ್ಕು ಆಗ್ತಾಯಿದೆ. ಇಷ್ಟು ಮಾರ್ಕ್ಸ್ ತೊಗೊಂಡಿದ್ದಾರೆ. ಇದರಲ್ಲಿ ನೋಡಿ ಅವರು ಮಾರ್ಕ್ಸ್ ಒಬ್ಟೈನ್ಡ್, ಇಲ್ಲಿ ಮತ್ತೊಂದು ಟೈಮ್ ನೋಡಿರಿ, ಮಾರ್ಕ್ಸ್ ಒಬ್ಟೈನ್ಡ್ ಎರಡು ಸಾವಿರದ ಮುನ್ನೂರ ನಲವತ್ತೊಂದು. ಇಲ್ಲಿ ಲ್ಯಾಂಗ್ವೇಜನ್ನು ಕೂಡಿಸ್ಕೋಬೇಕು ತಾವು. ಇಲ್ಲಿ ಲ್ಯಾಂಗ್ವೇಜನ್ನು ಕೂಡಿಸ್ಕೊಂಡಿದ್ದಾರೆ, ಆದರೆ ಇಲ್ಲಿ ಅವರು ಲ್ಯಾಂಗ್ವೇಜ್ಗಳನ್ನು ಕೂಡಿಸ್ಕೊಂಡಿಲ್ಲ. ಅದನ್ನು ಚೆನ್ನಾಗಿ ನೆನ್ಪಿಕೊಳ್ಳಿ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಮೂರು ಸಾವಿರದ ಐದುನೂರಕ್ಕೆ ಅವ್ರು ಎಷ್ಟು ತೊಗೊಂಡಿದ್ದಾರೆ? ಎರಡು ಸಾವಿರದ ಮುನ್ನೂರ ನಲವತ್ತೊಂದು ತೊಗೊಂಡಿದ್ದಾರೆ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಇಲ್ಲಿ ಐದುನೂರ ಇಪ್ಪತ್ತೈದು, ಐದುನೂರ ಇಪ್ಪತ್ತಾರು, ಐದುನೂರ ಇಪ್ಪತ್ತ್ಮೂರು, ಐದುನೂರ ಹದಿನಾರು ಹೀಗೆ ಮಾರ್ಕ್ಸ್ ಹಾಕಿದ್ದಾರೆ. ಕನ್ನಡ ಇದೆ ಪ್ರಥಮ ಭಾಷೆ, ಸೆಕೆಂಡ್ ಲ್ಯಾಂಗ್ವೇಜ್ ಹಿಂದಿ ಇದೆ. ಆನಂತರ ನಾನು <clears throat> ಮತ್ತೊಂದು ವಿಷಯ ಗಮನಿಸಿದೆ, ಎಸ್ ಎಲ್ ಸಿ ಆದವರು ಅವರು ಅವರು ನಾವು ನೋಡೋಕೆ ಹೋದಂಥ ಎಮ್ ಅವ್ರ ಸರ್ಟಿಫಿಕೇಟ್ ನೋಡಿ, ಕಾನ್ವೊಕೇಶನ್ ಸರ್ಟಿಫಿಕೇಟ್ ಹೇಳ್ಬಿಡ್ತೀನಿ. ಇಲ್ಲಿ ಕಾನ್ವೊಕೇಶನ್ ಅವ್ರ ಹತ್ರ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇಲ್ಲ, ಆದ್ದರಿಂದ ಅವ್ರು ಹೆಂಗಿದ್ದಾರೆ, ಇದು ಪಿ ಸಿ ಪ್ರಾವಿಷನ್ ಸರ್ಟಿಫಿಕೇಟ್ದು ಅವರು ಎಂಟ್ರ್ ಮಾಡಿದ್ದಾರೆ, ಸರ್ಟಿಫಿಕೇಟ್ ನಂಬರ್ನ ಎಂಟ್ರಿ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಅದು ಕ್ಲಿಯರ್ ಆಗುತ್ತೆ ನೋಡಿ. ಆಯ್ತಲ್ಲ, ಈಗ ಮತ್ತೆ ಮುಂದೆ ಹೋಗೋಣ. ಕೆಲವರು ಒಂದು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ, ಮಾಧ್ಯಮ ಸಮಸ್ಯೆ. ಏನು ಸರ್ ಮಾಧ್ಯಮ ಅಂದರೆ, ಡಿ ಎಡ್ ಮಾಡಿದವರು ಏನಿರ್ತಾರೆ, ಅವರು ತಮ್ಮ ಡಿ ಎಡ್ ಮಾರ್ಕ್ಸನ್ನು ಮಾಡಿಬಿಟ್ಟಿರ್ತಾರೆ. ಮೆಥಡಾಲಜಿ ಏನು ಮಾಡಿರ್ತಾರೆ ಅಂತಂದರೆ, ಕನ್ನಡ ನೋಡಿ, ಮಾಧ್ಯಮ ಕನ್ನಡ ಇಟ್ಟಿದ್ದಾರೆ, ಸೋಷಿಯಲ್ ಸೈನ್ಸ್ ಎಂಟ್ರಿ ಮಾಡಿರ್ತಾರೆ, ಆ ನಂತರ ಈ ಕಡೆ ಮ್ಯಾಥಮೆಟಿಕ್ಸ್ ಎಂಟ್ರಿ ಮಾಡಿರ್ತಾರೆ ಅಲ್ವರಾ? ಈ ರೀತಿ ಮ್ಯಾಥಮೆಟಿಕ್ಸ್ ಎಂಟ್ರಿ ಮಾಡಿರ್ತಾರೆ. ಆದರೆ ಅಪ್ಲಿಕೇಶನ್ ಹೊರ ಬಂದ ಮೇಲೆ ಏನಾಗುತ್ತೆ, ಮ್ಯಾಥಮೆಟಿಕ್ಸ್ ಈ ಕಡೆ ಹೋಗಿರುತ್ತೆ, ಇದು ಈ ಕಡೆ ಬಂದಿರುತ್ತೆ. ಅದು ಡಿಫಾಲ್ಟಾಗಿ ಆ ರೀತಿ ತಗೊಳ್ತಾ ಇದೆ. ಸೊ don't worry, ನೀವು ಮಾಡಿದ್ದು ಕರೆಕ್ಟಾಗಿ ಇರುತ್ತೆ. ಆದರೆ ಅಪ್ಲಿಕೇಶನ್ಸ್ ಪ್ರಿಂಟೌಟ್ ಬರಬೇಕು ಟೈಮಲ್ಲಿ ಅದು ರಿವರ್ಸ್ ಆಗುತ್ತೆ ಕೊನೆಗೆ ಸಬ್ಮಿಟ್ ಮಾಡೋ ಟೈಮಲ್ಲಿ. ಹಾಗಾಗಿ ತಾವು ಅದನ್ನು ವರಿ ಮಾಡಬೇಡಿ, ಅದು ಕಾಮನ್ ಆಗಿ ಆಗ್ತಾ ಇದೆ. ಇನ್ನೊಂದು ಬಿ ಎಡ್ ಮಾರ್ಕ್ಸ್ ಇದ್ದರೆ ಬಿ ಎಡ್ ಮಾರ್ಕ್ಸು ಎಂಟ್ರಿ ಮಾಡಿ, ಡಿ ಎಡ್ ಇದ್ದರೆ ಡಿ ಎಡು ಎಂಟ್ರಿ ಮಾಡಿ. ಯಾವುದು ಹೈಯೆಸ್ಟ್ ಇರುತ್ತೆ ಅದು ಡಿಫಾಲ್ಟಾಗಿ ಆ ಮಾರ್ಕ್ಸನ್ನು ಅದು ತಗೊಳ್ಳುತ್ತೆ. ಗೊತ್ತಾಯ್ತಲ್ಲ ಸ್ನೇಹಿತರೆ? ನೋಡಿ, ಈಗ ಮುಂದಿನ ಸಮಸ್ಯೆ ಹೋಗೋಣ. ಮುಂದಿನ ಸಮಸ್ಯೆ ಏನು ಕಾಣ್ತಾ ಇದೆ ನಮಗೆ ಅಂತಂದರೆ, ಈ ಶೈಕ್ಷಣಿಕ ಅರ್ಹತೆ ಏನಿದೆ ನೋಡಿ, ಅವ್ರ ದಾಖಲೆ ಸೆಲೆಕ್ಟ್ ನೋಡಿ, ಪ್ರೊಫೆಷನ್ ಕ್ವಾಲಿಫಿಕೇಷನ್ ಇದೆ. ಇಲ್ಲಿ ಕೆಲವರು ಸಮಸ್ಯೆ ಆಗ್ತಾ ಇದೆ. ಏನು ಅಂತಂದರೆ, ಅವ್ರು ಸಮಾಜ ಮತ್ತು ಕನ್ನಡ ತಗೊಂಡಿರ್ತಾರೆ, ಸಮಾಜ ಅವ್ರು ಎಂಟ್ರಿ ಮಾಡಿಬಿಡ್ತಾರೆ, ಆದರೆ ಕನ್ನಡ ಅಲ್ಲಿ ಇರಲ್ಲ. ಕನ್ನಡ ಇಲ್ಲದಾಗ ಅದರ್ಸನ್ನು ತಾವು ಚೂಸ್ ಮಾಡ್ಬೋದು. ನೋಡಿ, ಯೂನಿವರ್ಸಿಟಿ ಚೂಸ್ ಮಾಡ್ತೀರಿ, ಅಡ್ಮಿಷನ್ ಇಯರ್ ಚೂಸ್ ಮಾಡ್ತೀರಿ, ಪಾಸಿಂಗ್ ಸರ್ಟಿಫಿಕೇಟ್ ಇಯರ್ ಚೂಸ್ ಮಾಡ್ತೀರಿ, ರಿಜಿಸ್ಟ್ರೇಷನ್ ನಂಬರ್ ಚೂಸ್ ಮಾಡ್ತೀರಿ. ಕಾನ್ವೊಕೇಶನ್ ನಂಬರು ಸರ್ಟಿಫಿಕೇಟ್ನ ಮೇಲ್ಗಡೆ ಇರುತ್ತೆ. ಕೆಲವು ಕಡೆ ಪಾಸಿಂಗು ಬಂದಿಲ್ಲ. ಪಾಸಿಂಗ್ ಬರಲಿದ್ದವ್ರು ಏನು ಮಾಡ್ಬೋದು ಸರ್ ಅಂದರೆ, ಪಾಸಿಂಗನ್ನು ಸರ್ಟಿಫಿಕೇಟ್ರ ಕನಿಷ್ಠ ಪಕ್ಷ ತಾವು ಹೋಗಿ ಬರ್ಸ್ಕೊಂಬರ್ಬೇಕು. ಬರ್ಸ್ಕೊಂಬಂದರೂ ಕೂಡ ತಮಗೆ ಸಿಗಲ್ಲ. ಆವಾಗೇನು ಮಾಡಿ, ಒಂದು ಡಮ್ಮಿ ನಂಬರ್, ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ಮುಗಿಸಿ. ಯಾವಾಗ ನಾನು ಇದನ್ನು ಇನ್ ಕೇಸ್ ಅಂತ ಹೇಳ್ತಾ ಇದ್ದೀನಿ, ಇದನ್ನೇ ಇವತ್ತೇ ಫಾಲೋ ಮಾಡಬೇಡಿ. ಇವತ್ತು ಅಡ್ಮಿಷನ್ಸಿಗೆ ಇನ್ನು ಎರಡು ದಿನ ಇದೆ, ಒಂದು ದಿನ ಇದೆ, ತಮ್ಮ ಹತ್ರ ಯಾವುದು ಸಿಗ್ತಾ ಇಲ್ಲ, ಪಾಸಿಂಗ್ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ, ಏನು ಮಾಡೋದು ಅಂತ ಸಮಸ್ಯೆ ಬಂದರೆ ತಾವು ಒಂದು ಡಮ್ಮಿ ನಂಬರ್ನ ಹಾಕಿ ಮುಂದೆ ಹೋಗಿರಿ. ಹಾ ಅದು ಯಾವಾಗ ಇನ್ ಕೇಸ್ ಲಾಸ್ಟ್ ಟೂ ಡೇಸಲ್ಲಿ ನಿಮಗೆ ಸಿಗ್ತಾನೇ ಇಲ್ಲ ಅಂದರೆ ಕೊನೆ ಪಕ್ಷ ಡಮ್ಮಿ ನಂಬರ್ನ ಹಾಕಿ ತಮ್ಮ ರಿಜಿಸ್ಟ್ರೇಷನ್ ನಂಬರ್ನೇ ಹಾಕಿ ಮುಂದುವರಿರಿ ಸಾಧ್ಯವಾದರೆ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಈಗ ಮತ್ಯಾವ ಸಮಸ್ಯೆನ ನಾವು ಕೈಗೆತ್ಕೊಳ್ಳೋಣ ಅಂತ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ನೋಡಿ, ಅದೇ ಹೇಳ್ದಲ್ಲ, ಬೋಧನಾ ಮಾಧ್ಯಮ ಒಂದಿರುತ್ತೆ, ಬೋಧನಾ ಮಾಧ್ಯಮ ಎರಡು ಇರುತ್ತೆ. ಬೋಧನಾ ಮಾಧ್ಯಮ ಎರಡರಲ್ಲಿ ಕನ್ನಡ ಇರಲ್ಲ, ಹಾಗಾಗಿ ಅದರ್ಸನ್ನು ತಾವು ಚೂಸು ಮಾಡ್ಬೋದು. ಹಾಗೆ ಈ ಗುಲ್ಬ ಮೈಸೂರು ಯೂನಿವರ್ಸಿಟಿ, ತುಮಕೂರು ಯೂನಿವರ್ಸಿಟಿ ಕೆಲವು ವಿದ್ಯಾರ್ಥಿಗಳ ಸಮಸ್ಯೆ ಏನಂದರೆ, ಅವ್ರದ್ದು ಗ್ರೇಡ್ ಇದೆ, ಅವ್ರದ್ದೇನಾಗ್ತಾ ಇದೆ, ಮಾರ್ಕ್ಸಿಗೆ ಪರ್ಸೆಂಟೇಜಿಗೆ ಕನ್ವರ್ಟ್ ಆಗ್ತಾ ಇಲ್ಲ. ಅವ್ರು ಏನು ಮಾಡಬೇಕು, ಈ C B S C C G P A calculator ಅಂತ ಇದೆ, ಗ್ರೇಡ್ ಅದನ್ನು ಗ್ರೇಡನ್ನು ಮಾರ್ಕ್ಸಿಗೆ ಕನ್ವರ್ಟ್ ಮಾಡೋರು. ಈ ವೆಬ್ಸೈಟಿಗೆ ಹೋಗಿ ತಮ್ಮ ಗ್ರೇಡ್ಗಳನ್ನು ಎಂಟ್ರಿ ಮಾಡಿ ನೋಡಿರಿ. ಇಲ್ಲಿ ಟೂ ಎ ಟೂ ಎಂಟ್ರ್ ಮಾಡಿದರೆ ಇಲ್ಲಿ ನೈನ್ಟೀನ್ ಪರ್ಸೆಂಟ್ ಬರುತ್ತೆ. ಈ ರೀತಿ ತಾವು ತಮ್ಮ ಗ್ರೇಡ್ಗಳನ್ನು ಕನ್ವರ್ಟ್ ಮಾಡ್ಕೊಂಡು ಮಾ ಮಾರ್ಕ್ಸಿಗೆ ಪರ್ಸೆಂಟೇಜಿಗೆ ಕನ್ವರ್ಟ್ ಮಾಡ್ಕೊಂಡು ಯೂಸ್ ಮಾಡಿ ಸ್ನೇಹಿತರೆ. ನೋಡಿ ಇಲ್ಲಿ ಗ್ರೇಡ್ ಎಂಟ್ರ್ ಮಾಡ್ತಿದ್ದಂಗೆ ಏನಾಗುತ್ತೆ ಅದು ನೋಡಿ ಇಲ್ಲಿ ಏಯ್ಟ್ ಪಾಯಿಂಟ್ ಟೂ ಎಂಟ್ರ್ ಮಾಡಿದ ತಕ್ಷಣ ಸೆವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಏನೋ ಬಂದಿದೆ. ಈ ರೀತಿ ತಾವೇನು ಮಾಡ್ಬೋದು, C G P A to percentage C G P A to ಪರ್ಸೆಂಟೇಜಿಗೆ convert ಮಾಡೋದಕ್ಕೆ ಈ website C B S C C G P A calculator ಅಂತ ಇದೆ. ಇದಲ್ದಂಗೆ ಬೇರೆ ಕ್ಯಾಲ್ಕುಲೇಟ್ರು ಇಲ್ಲ, ಹಾಗಾಗಿ ಇದನ್ನೇ ಸದ್ಯಕ್ಕೆ ಯೂಸ್ ಮಾಡಿ ಸ್ನೇಹಿತರೆ. ಹಾಗೆಯೇ ವೆಬ್ಸೈಟಲ್ಲಿ ಮಾರ್ಕ್ಸನ್ನು ನೋಡಿ, ಅಲ್ಲಿ ನನಗೊಬ್ಬರು ಸ್ನೇಹಿತರು ಹೇಳ್ತಾಯಿದ್ರು, ನಾವು ಯೂನಿವರ್ಸಿಟಿಗೆ ಹೋದ್ವಿ ಸರ್, ಅಲ್ಲಿ ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಡಲಿಲ್ಲ, ನಮ್ಮದು ಶೋಚನೀಯ ಆಗಿದೆ, ನಾವು ಅರ್ಜಿ ಹಾಕೋಕ್ಕೆ ಆಗ್ತಾ ಇಲ್ಲ ಅಂತ ಅಂದರು. ಹಾಗಾಗಿ ಅವರಿಗೆ ಇದೊಂದು ಅನುಕೂಲ ಆಗ್ಬೋದು, ಇದನ್ನು ಯುಟಿಲೈ ಯುಟಿಲೈಸ್ ಮಾಡಿ ನೆನ್ಪಿಟ್ಕೊಳ್ರಿ. C B S C C G P A ಕ್ಯಾಲ್ಕುಲೇಟರ್ನ ತಾವು ಯೂಸ್ ಮಾಡ್ಬೋದು, ಮಾಡ್ತಿರಲ್ಲ ಸ್ನೇಹಿತರೆ. ಹಾಗೆಯೇ ರಿಸರ್ವೇಷನಿಗೆ ಸಂಬಂಧಪಟ್ಟಂಗೆ ನೋಡಿ, ತಾವು ಆರ್ ಡಿ ನಂಬರ್ನ ಎಂಟ್ರ್ ಮಾಡೋದು very important. R D number entry ಮಾಡ್ತಿದ್ದಂಗೆ ಉಪಜಾತಿ ಎಲ್ಲ ಮಾಹಿತಿಗಳು ತಮಗೆ ಲಭ್ಯ ಆಗುತ್ತೆ. ಈ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಬಗ್ಗೆ ಹೇಳಿದೆ, ಎಲ್ಲ ವಿಚಾರಗಳನ್ನು ಈಗ ಹೇಳಿದ್ದೀನಿ. ಹಾಂ, ಇನ್ನೊಂದು ನೋಡಿ, ಇಲ್ಲಿ ಅವರು ಯಾರ್ದು ನಮಗೆ ಮಾಹಿತಿ ಬೇಡ, ಅವರು ಎರಡುನೂರ ಎಂಬತ್ತಾರು ಮಾರ್ಕ್ಸ್ ತಗೊಂಡಿದ್ದಾರೆ. ಅಂದರೆ ಅವ್ರದ್ದು ಎಸ್ ಎಲ್ ಸಿಯಲ್ಲಿ ಏನಿದೆ ಫಿಫ್ಟಿ ಪರ್ಸೆಂಟ್ ಕೂಡ ಆಗಿಲ್ಲ, ಅವ್ರದ್ದು ಕೂಡ ಮಾರ್ಕ್ಸ್ ಸಬ್ಮಿಟ್ ಆಗಿ ಓಕೆ ಆಗಿದೆ. ಹಾಗಾದರೆ ತಮ್ಮ ಅರ್ಥ ಮಾಡ್ಕೊಳ್ರಿ, ಎಸ್ ಎಲ್ ಸಿ ಮತ್ತು P U C percentage important ಅಲ್ಲ, ಗೊತ್ತಾಯ್ತಲ್ಲ ಸ್ನೇಹಿತರೆ. ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ನಿಮ್ಮ ಗೆಳೆಯನಿಗೆ ಒಂದು ಲೈಕನ್ನು ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಇದುವರೆಗೂ ಈ ಮಾಹಿತಿ ತಮಗೆ ಅನುಕೂಲ ಆಗಿದೆ ಅಥವಾ ಇನ್ನೊಂದಿಷ್ಟು ಮಾಹಿತಿ ಉಳಿದೋಯ್ತು ಅಂತಂದರೆ ಅದನ್ನು ಹೇಳಿ, ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ಅದನ್ನು ಸಾಲ್ವ್ ಮಾಡೋ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಈ ವಿಚಾರದ ಮೇಲೆ ಫೋನ್ ಮಾಡಬೇಡಿ. ಹಾಗೆಯೇ ನಮ್ಮ ರಿಜಿ ಆನ್ಲೈನ್ ಕ್ಲಾಸ್ಗಳು ಆರಂಭ ಆಗ್ತಾಯಿದೆ. ಒಂದು ಐದುನೂರು ರೂಪಾಯಲ್ಲಿ ನಿಮಗೆ ಎರಡು ತಿಂಗಳ ತರಗತಿಯನ್ನು ಕೊಡ್ತಾಯಿದ್ದೀವಿ ಅಂತಂದರೆ ತಾವು ನಮ್ಮ ಕ್ಲಾಸ್ಗಳಿಗೆ ಜಾಯ್ನ್ ಆಗಿ ಅದರ ಪೂರ್ಣ ರೂಪದ ಬೆನಿಫಿಟನ್ನು ಪಡೀರಿ ಅಂತ ತಮ್ಮಲ್ಲಿ ಮಾಡ್ತಾಯಿದ್ದೀವಿ. ಅದಕ್ಕೆ ಈಸಿನೂ ಕೂಡ ಮಾಡಿದ್ದೀವಿ. ತಾವು ಪೇ ಮಾಡಿ, ಅಕೌಂಟ್ ಪೇ ಮಾಡಿ ಅದರ ಸ್ಲಿಪ್ಪನ್ನು ವಾಟ್ಸಪ್ ನಂಬರಿಗೆ ಹಾಕಿದರೆ ಆಯಿತು. That's it, very easy ಆಗಿ ತಾವು ತರಗತಿಗಳನ್ನು ಜಾಯ್ನ್ ಆಗ್ಬೋದು. ತರಗತಿಗಳು ಏಪ್ರಿಲ್ ಒಂದರಿಂದ ತರಗತಿ ಸ್ಟಾರ್ಟ್ ಆಗುತ್ತೆ. That's it. Thank you for watching. Bye bye.